ದಾವಣಗೆರೆ ಬೆಣ್ಣೆ ಮಸಾಲ ಆಗಿರ್ಬೋದು, ಮುಲ್ಬಾಗಿಲು ದೋಸೆ, ಬೇರೆ ಬೇರೆ ಚಾಯ್ಸ್ಗಳಿರುತ್ತೆ. ಪೊಲಿಟಿಕಲ್ ಪಾರ್ಟಿ ಅಂದಾಗ ನಮ್ಗೆ ಯಾಕೆ ಎರಡೇ ಮೂರು ಇರೋ ಚಾಯ್ಸು?
ಮತ ಹಾಕಕ್ಕಾಗಿರ್ಬೋದು, ಪಕ್ಷ ಕಟ್ಟಕ್ಕಾಗಿರ್ಬೇಕು, ಭಾರತದ ಪೌರತ್ವ ಇರಬೇಕು. ನಿಮ್ಗೆ ಸಿಕ್ಕಿದ್ಯಾ ಅದು ಅಂತ?
ನಾನು ಇವಾಗ ಅಪ್ಲೈ ಮಾಡಿದ್ದೀನಿ. ಪವರ್ ಬೇಡ ಅಂತ ಹೇಳ್ತಾ ಇಲ್ಲ ಪ್ರತಿಮಾ ಅವರೇ, ಪರ್ಸ್ನಲ್ ಪವರ್ ಬೇಡ ಅಂತ ಹೇಳ್ತಾ ಇಲ್ಲ.
ಹ್ಮ್.
ನಮ್ಮ ಸಿದ್ಧಾಂತ ಅಧಿಕಾರಕ್ಕೆ ಬರಬೇಕು.
ನೀವು ನಮ್ಮ ಕರ್ನಾಟಕವನ್ನ ಯಾವ ರೀತಿ ಚೇಂಜ್ ಮಾಡ್ತೀರಾ?
Kantara chapter one ನೋಡಿದ್ರಿ ಅಂತ ಭಾವಿಸ್ತೀನಿ.
ನೋಡಿದೆ ನೋಡಿದೆ
ಹೇಗ್ ಸರ್, ಹೇಗಿದೆ ನಿಮ್ಮ ಅಭಿಪ್ರಾಯ?
ಸೊಸೈಟಿನಲ್ಲಿ ಕೆಲವು ವ್ಯಕ್ತಿಗಳು ಭಾಳ ದುಡ್ಡು ಮಾಡ್ಕೊಂಬಿಟ್ರೆ ಸಮಾಜಕ್ಕೆ ಒಳ್ಳೇದಾ?
ನಟ ಚೇತನ್ ಅವರು ಎಲ್ಲಿ ಹೋಗ್ಬಿಟ್ರು ಅಂತ?
ಬಿಗ್ ಬಾಸ್ಗೆ ಹೋಗಿಗಿಂತ ಜೈಲಿಗೆ ಹಾಕಿದ್ರೆ ನಮ್ಮ ಹೋರಾಟಕ್ಕೆ I prefer it. So ಮತ್ತು ಜಾಸ್ತಿ ಸ್ವಲ್ಪ ಇದೆ ಫ್ಯಾಮ್ಲಿಯಿಂದ, ಜಾಸ್ತಿ ಪಡೆದಿರೋ ಜಾಸ್ತಿ ವಾಪಸ್ ಕೊಡಬೇಕು.
ಹಣ ವಿಷಯ ಅಂತ ಬಂದಾಗ ಒಗ್ಗಟ್ಟಿದೆ ಅಥವಾ ಇಲ್ಲ?
ಹೂವಿನ ಬಾಣದಂತೆ ಒಂದು ಹುಡುಗಿ ಅದನ್ನ ಹೇಳಿದ್ದು, ಅದು ಫೇಮಸ್ ಆಗಿದ್ದು, ಅದು ನೋಡಿದ ಮೇಲೆ ಹೇಗೆ ಅನಿಸ್ತು ಸರ್ ನಿಮ್ಗೆ?
ಹಾಂ ಮೇಡಮ್,
ಹೇಗೆಗೋ ಹಾಡ್ಬಿಟ್ರು ವೈರಲ್ ಆಗುತ್ತಾ, ಯಾವುದು ನೆಕ್ಸ್ಟ್ ಸ್ಟೆಪ್ ಮಾಡ್ಕೊಳ್ಬೇಕು ಅನ್ನೋ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ಸಲ್ವಾ?
ಮಿಸ್ಟರ್ ವಿನಯ್ ಅಂತ, ನೀವು ಕರ್ನಾಟಕದ ಮೂರು ರಾಜಕೀಯ ಪಕ್ಷನೂ ವಿರೋಧ ಮಾಡ್ತೀರಾ, ಸೈದ್ಧಾಂತಿಕವಾಗೂ ವಿರೋಧ ಮಾಡ್ತೀರಾ. ಕರ್ನಾಟಕದ ಬೆಳವಣಿಗೆಗೆ ಯಾವ ರೀತಿ ಸೈದ್ಧಾಂತಿಕ ಇರೋ ಪಕ್ಷ ಬೇಕಾಗುತ್ತೆ? ಆ ಪಕ್ಷ ನೀವೇ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ?
ಒಂದು ಪಕ್ಷ, ಅನೇಕರು ಪಕ್ಷ ಬೇಕು ನಮಗೆ, ಪೊಲಿಟಿಕಲ್ ಮೂವ್ಮೆಂಟ್ ಬೇಕು, ಪ್ರಾದೇಶಿಕ ಪಕ್ಷ ಬೇಕೇ ಬೇಕು.
ಪ್ರಾದೇಶಿಕ ಪಕ್ಷ ಒಂದು ಬೇಕನ್ಸುತ್ತೆ.
ಪ್ರಾದೇಶಿಕ ಪಕ್ಷ ನಾನು ಹೇಳಿದ್ದೀನಿ ಬೇಕಾದಷ್ಟಲ್ಲಿ. ನಮಗೆ ತಮಿಳುನಾಡು ನಮಗೆ ಮಾದರಿ. ಯಾಕಂದರೆ ದ್ರವಿಡಿಯನ್ ಮೂವ್ಮೆಂಟ್ ಅರವತ್ತು ವರ್ಷಗಳಿಂದ ಯಾವೊಂದು ಹಿಂದಿಯನ್ ಡೆಲ್ಲಿ ಪಕ್ಷಗಳು ಬರ್ದೇ ಇರಂಗೆ ಅಥವಾ ಇರೋದ್ರೆಲ್ಲ ಆಚೆ ಕಳಿಸೋದ್ರಲ್ಲಿ ಯಶಸ್ವಿ ಮಾಡಿದ್ದಾರೆ ದ್ರವಿಡಿಯನ್ ಮೂವ್ಮೆಂಟ್. ಕೇರಳದಲ್ಲೂ ಕೂಡ ಅದು ಒಂದು ಪ್ರಾದೇಶಿಕ ಪಕ್ಷ ಅಲ್ಲದೇ ಇದ್ರೂ ಕೂಡ ಕೇರಳ ಬಿಟ್ಟು ಕಮ್ಯುನಿಸ್ಟು ಇನ್ಯಾವ ರಾಜ್ಯದಲ್ಲೂ ಇಲ್ಲ. ಸೊ ಅದಕ್ಕೊಂದು ಪ್ರಾದೇಶಿಕವಾದ ಒಂದು ಫೀಲ್ ಇರ್ಬೋದು, ಒಂದು ಒಂದು ಬಹುಜನ ಕಮ್ಯುನಿಸಮ್ ಇರ್ಬೋದು. ಆಂಧ್ರದಲ್ಲೂ ಅವರು ಗಟ್ಟಿಯಾಗಿ ಪ್ರಾದೇಶಿಕವಾದ ಪಕ್ಷಗಳೇ ಇರೋದು. ತೆಲಂಗಾಣ ಆಲ್ಸೋ ಹ್ಯಾಸ್, ಅವ್ರದ್ದು ಕೂಡ ಒಂದು ಮಟ್ಟಕ್ಕಿದೆ. ಕರ್ನಾಟಕದಲ್ಲಿ ನಮ್ಮ ಹತ್ರ ಪ್ರಾದೇಶಿಕತೆ ಇಲ್ಲದೇ ಇರೋದ್ರಿಂದ ನಮಗೆ ಒಂದು ಕರ್ನಾಟಕ ತನನಲ್ಲಿ ನಾವು ಕಳ್ಕೊಳ್ತಾ ಇದ್ವಿ. ನಮಗೆ ಬರೀ ಕೆಲವು ವ್ಯಕ್ತಿಗಳು ಬೆಂಗಳೂರಿನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಬೇರೆ ಬೇರೆ ಭಾಗಗಳಿಗೆ ಹೋಗ್ತೀನಲ್ಲ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಹಳೆ ಮೈಸೂರು, ನಮ್ಮ ಕರಾವಳಿ, ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಈ ಭಾಗಗಳೆಲ್ಲ ಬೆಳವಣಿಗೆ ಅವ್ರಿಗೆ ಸಿಗ್ತಾ ಇಲ್ಲ. There is definitely ಒಂಥರ unequal growth, unjust growth. So ಆ ರೀತಿನ ಸರಿಪಡಿಸ್ಬೇಕು, ನಮಗೆ ಪ್ರಾದೇಶಿಕ ಸಮತೋಲನ ಮಾಡಬೇಕು. ನಮ್ಮ ನಿಜವಾಗ್ಲೂ ಸಮಸ್ಯೆಗಳು ಏನೇನಿದೆ ಅದಕ್ಕೆ ಸರಿಪಡಿಸ್ಬೇಕು ಅಂದರೆ ನಮ್ಮ ಪ್ರಾದೇಶಿಕ ಶಕ್ತಿ ಬೇಕು. ಅದು ಅಷ್ಟು ಸುಲಭ ಅಲ್ಲ ತಮ್ಮ, ಅದು ಭಾಳ ಕಷ್ಟದ ಕೆಲಸ. ಭಾಳ ಜನ ಅವರವ್ರ ರೀತಿನಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ನಾವು ಕೂಡ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಒಂದು ನಿಸ್ವಾರ್ಥವಾಗಿ ಒಂದು ಭಾಳ ಎಫರ್ಟ್ ಹಾಕಿ ಅದ್ರ ಜೊತೆ ಒಳ್ಳೆಯ ರೀತಿಯಲ್ಲೂ ನಾವು ಮುಂದುವರ್ಸಿದ್ರೆ ಸಂವಿಧಾನದಾತ್ಮಕವಾಗಿ ನಾವು ಕೂಡ ಇವತ್ತಲ್ಲ ನಾಳೆ, ಅದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ ಅಥವಾ ನಾವು ಹೋದ್ಮೇಲೂ ಕೂಡ ಒಂದು ಪಾಯ ಹಾಕಿಕೊಡೋಕ್ಕೆ ಒಂದು ಸಾಧ್ಯತೆಗಳಿರುತ್ತೆ. ಸೊ ಅದು ನಮ್ಮ ಆಲೋಚನೆಯಲ್ಲಿದೆ. ಆ ಪ್ರಕ್ರಿಯೆಯಲ್ಲಿ ನಾವು ಇವಾಗ ಭಾಳ ವರ್ಷಗಳಿಂದ ಇದ್ದೀವಿ. ಬಟ್ ಆ ಪ್ರಕ್ರಿಯೆಯಲ್ಲಿ ಇವಾಗ ಒಂದು ಸ್ವಲ್ಪ ಕ್ಯಾಟಲಿಸ್ಟ್ ಆಗಿ ಸ್ವಲ್ಪ ಬೇಗ ಬರೋಂಗೆ ನಾವು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಬಟ್ ಅಫ್ಕೋರ್ಸ್ ನಮಗೆ ಯಾವುದೋ ಒಂದು ನಮಗೆ ದೋಸೆ ಜಾಯಿಂಟ್ಗೆ ಹೋದಾಗ ಒಂದು ದೋಸೆ ತಿನ್ನೋಕ್ಕೆ ನಾವು ದಾವಣಗೆರೆ ಬೆಣ್ಣೆ ಮಸಾಲ ಆಗಿರ್ಬೋದು, ಮುಲ್ಬಾಗಿಲು ದೋಸೆ, ಬೇರೆ ಬೇರೆ ಚಾಯ್ಸ್ಗಳಿರುತ್ತೆ. ಪೊಲಿಟಿಕಲ್ ಪಾರ್ಟಿ ಅಂದಾಗ ನಮಗೆ ಯಾಕೆ ಎರಡೇ ಮೂರು ಇರೋ ಚಾಯ್ಸು? ನಮಗೆ ಜಾಸ್ತಿ ಚಾಯ್ಸ್ ಕೊಡಬೇಕು, ಸೆಲೆಕ್ಷನ್ ಬೇಕು.
ಸರ್, ಇನ್ನೊಂದು ಪ್ರಶ್ನೆ, ಮತ ಹಾಕಕ್ಕಾಗಿರ್ಬೋದು, ಪಕ್ಷ ಕಟ್ಟಕ್ಕಾಗಿರ್ಬೇಕು, ಭಾರತದ ಪೌರತ್ವ ಇರಬೇಕು, ನಿಮ್ಗೆ ಸಿಕ್ಕಿದ್ಯಾ ಅದು ಅಂತ?
ನಾನು ಇವಾಗ ಅಪ್ಲೈ ಮಾಡಿದ್ದೀನಿ, ನಾನು ಆ ಪ್ರಕ್ರಿಯೆಯಲ್ಲಿದ್ದೀನಿ, ನನಗೆ ಅಪ್ಲಿಕೇಶನ್ ಹಾಕಿದ್ದೀನಿ, ಅವರು ಅದನ್ನು ಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅವರು ಕೊಟ್ಟಾದ ಮೇಲೆ ನಾನು ಎಲ್ಲ ರೀತಿ ಅದನ್ನು ಬಹಿರಂಗವಾಗಿ ಎಲ್ಲರಿಗೆ ಅಮೆರಿಕನ್ ಬಿಟ್ಟಾಗಲೇ ಅವ್ರು ಕೊಟ್ಟಾದ್ಮೇಲೆ ನಾನು ಅದನ್ನು.
ತುಂಬಾ ತಡ ಆಯಿತು ಅನ್ಸ್ತಲ್ಲ ಸರ್?
ತಡ ಆಗಿದೆ ಅಂದರೆ ನಮಗೆ ಪೌರತ್ವದಿಂದನೇ ನನಗೆ ಪರಿವರ್ತನೆ ಅಂತ ನಾನು ನೋಡೋಣಲ್ಲ. ಇವಾಗ ಪೌರತ್ವನೂ ಬೇಕು,
ಮುಂದೆ ಯಾವುದೇ ಏನೇ ರಾಜಕೀಯ ಇದು ಮಾಡ್ಬೇಕಂದ್ರೆ ಪೌರತ್ವ ಬೇಕಲ್ವಾ?
ಅದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಆ ಪ್ರಕ್ರಿಯೆಯಲ್ಲಿದ್ದೀನಿ, ಅವರು ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ, ಅವ್ರೇನು ಮಾಡ್ತಾರೆ. ನಾನು ಕೂಡ ಅದೇನಾದರೂ ಫಾರ್ ಎಕ್ಸಾಂಪಲ್ ಅದು ಅವ್ರು ಕೊಟ್ಟಿಲ್ಲ ಅಂದರೆ ಕಾರಣಾಂತರಗಳಿಂದ ಯಾಕೆ ಕೊಡಲ್ಲ ಗೊತ್ತಿಲ್ಲ, ಕೊಟ್ಟಿಲ್ಲ ಅಂದ್ರೂ ಕೂಡ ನಾವು ಕೋರ್ಟ್ಗೆ ಹೋಗಿ ಫೈಟ್ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ.
ಹಾಗಾದರೆ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋ ಥರಕ್ಕೆ ಈಗೇನು ಪ್ರಕ್ರಿಯೆಗಳು ನಡೀತಾ ಇದೆ, ಒಂದಷ್ಟು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರಲ್ವ ಪೌರತ್ವ ಅಂತ, ಅದೆಲ್ಲವೂ ಕ್ಲಿಯರ್ ಆಗಿ ಅಖಾಡಕ್ಕೆ ಇಳಿತೀರಾ ಹಾಗಾದರೆ?
ನಾನಂತೂ ಎಲೆಕ್ಷನ್ ಕಂಟೆಸ್ಟ್ ಮಾಡೋನಲ್ಲ.
ಓಕೆ.
ನಾನು ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ನಮ್ಮ ಒಂದು ಸಮ ಸಮಾಜದ ವಿಚಾರಗಳಿಗೆ ಜನರ ಜೊತೆ ಕೆಲಸ ಮಾಡಿ, ಜನರ ಜೊತೆ ರೀಚ್ ಮಾಡಿಸಿ, ಅದನ್ನು ಅಲ್ಲಿರೋ ಒಳ್ಳೆಯ ಅಭ್ಯರ್ಥಿಗಳು ತಂದು ನಾವು ಅದನ್ನು ಹೆಂಗೆ ಮಾಡ್ಬೋದು ಅಂತ ನಾವು ಚರ್ಚೆ ಮಾಡಬೇಕು.
ಹ್ಞೂ ಓಕೆ.
ಬಟ್ ನಾನಂತೂ ಕಂಟೆಸ್ಟ್ ಮಾಡೋನಲ್ಲ, ನಾನು ಪೊಲಿಟಿಕಲ್ ಪವರ್ ಬಯಸೋನು ಅಲ್ಲ.
ಹ್ಞೂ
ನಾನು ಒಂದು ನನ್ನ ನಾನು ಯಾವೊಂದು ಎಮ್ ಎಲ್ ಎನೋ ಮಿನಿಸ್ಟರೋ ಅಥವಾ ಎಮ್ ಪಿನೋ ಅಥವಾ ಸಿ ಎಮ್ಮೋ ಯಾವ ರೀತಿ ಆಗೋನಲ್ಲ. ಬಟ್ ನಮಗೆ ಕರ್ನಾಟಕದಲ್ಲಿ ಆ ರೀತಿ ಅನೇಕ ಪ್ರತಿಭಾ ಕಾಳಜಿ ಇರೋರಿಗೆ ಅವು ವೇದಿಕೆ ಮಾಡಿಕೊಡೋಂಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದು ಇಪ್ಪತ್ತೆಂಟಾಗಿರ್ಬೋದು, ಅದು ಮುಂದೆನೂ ಆಗಿರ್ಬೋದು, ಅದು ಇನ್ನೂ ನಾವು ತೀರ್ಮಾನ ಮಾಡಿಲ್ಲ.
ಓಕೆ. ಹ್ಞೂ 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 ಓಕೆ. ಅಲ್ಲ, ಪವರ್ ಬಯಸಲ್ಲ ಅಂತ ಹೇಳ್ತೀರಾ, ಪವರ್ ಇಲ್ಲದೆ ಏನು ಮಾಡೋಕ್ಕಾಗತ್ತೆ? ಜಸ್ಟ್ ಹೋರಾಟ ಮಾಡಿಕೊಂಡು ಒಂದಷ್ಟು ಅರಿವು ಮೂಡಿಸ್ತೀನಿ ಅಂತ ಏನೇ ಅಂದ್ರೂ ಒಂದಷ್ಟು ಯೋಜನೆಗಳಾಗಿರ್ಬೋದು, ಒಂದಷ್ಟು ನಿರ್ಧಾರಗಳಾಗಿರ್ಬೋದು, ಅದೆಲ್ಲ ಇಂಪ್ಲಿಮೆಂಟ್ ಆಗಬೇಕು ಅಂದರೆ ಪವರ್ ಇರಲೇಬೇಕಲ್ವಾ?
ಪವರ್ ಬೇಡ ಅಂತ ಹೇಳ್ತಾ ಇಲ್ಲ ಪ್ರತಿಮಾ ಅವರೇ, ಪರ್ಸ್ನಲ್ ಪವರ್ ಬೇಡ ಅಂತ ಹೇಳ್ತಾ ಇಲ್ಲ.
ಹ್ಞೂ ಓಕೆ.
ಪವರ್ ನಮಗೆ ಬೇಕು, ಅದು ಇಪ್ಪತ್ತೆಂಟಾಗಿರ್ಬೋದು, ಅದು ಎರಡು ಸಾವಿರ ನೂರ ಇಪ್ಪತ್ತೆಂಟಾಗಿರ್ಬೋದು, ಯಾವಾಗ ಬೇಕಾದರೂ ಆಗಿರ್ಬೋದು.
ಹ್ಞೂ
ನಮ್ಮ ಸಿದ್ಧಾಂತ ಅಧಿಕಾರಕ್ಕೆ ಬರಬೇಕು.
ಹ್ಞೂ
ಆದರೆ ಅಧಿಕಾರಕ್ಕೆ ಬರಬೇಕು ಅಂದರೆ ನಾನೇ ಅದಕ್ಕೆ ಒಂದು ರೀತಿ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತಿರಬೇಕು ಅಂತ ನಾನು ಬಯಸೋನಲ್ಲ. ಆ್ಯಕ್ಚುಲಿ ಯಾವಾಗ ನಾನು ವೈಯಕ್ತಿಕ ಪೊಲಿಟಿಕಲ್ ಪವರ್ ಬಯಸ್ತೀನೋ ಆವಾಗ ತಂತ್ರ ಕುತಂತ್ರಗಳಿಗೋಸ್ಕರ ನನ್ನ ಅಧಿಕಾರಕ್ಕೋಸ್ಕರ ಏನೇನೋ ಆಗಬಾರದಾಗತ್ತೆ.
ಹ್ಞೂ ಹ್ಞೂ
ನಮಗೆ ಯಾರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಒಂದು ಈ ಆಂತರಿಕ ಪ್ರಜಾಪ್ರಭುತ್ವ ಮುಖಾಂತರ ಯಾರು ಒಳ್ಳೆ ಒಂದು ಕ್ಯಾಂಡಿಡೇಟ್ಸ್ ಇರ್ತಾರೆ ಅಂಥವರು ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು, ಮುಖ್ಯಮಂತ್ರಿ ಆಗಲಿ ಅಂತ ನಾವು ಮಾಡಬೇಕು. So that is the
Yes, okay.
Sir, ನಿಮಗೆ ಆ, ಭಾರತದ ಪೌರತ್ವ ಸಿಕ್ತು.
goal.
ನಿಮ್ಮ ಈ ಒಂದು ಕಾಳಜಿ, ನಿಮ್ಮ ಹೋರಾಟ ನೋಡಿ ನಿಮಗೊಂದು ಪಾರ್ಟಿಯವ್ರು ಕರೆದು ನಿಮ್ಮನ್ನ ಸಿ ಎಂ ಮಾಡಿಬಿಡ್ತಾರೆ ಅನ್ಕೊಳ್ಳೋಣ. ಆ, ಅವಾಗ ನೀವು ನಮ್ಮ ಕರ್ನಾಟಕವನ್ನ ಯಾವ ರೀತಿ ಚೇಂಜ್ ಮಾಡ್ತೀರಾ? ನಿಮ್ಗೆ ನಿಮ್ಮ ಕನ್ನಡ, ನಿಮ್ಮ ಕನಸಲ್ಲಿ, ನಿಮ್ಮ ಮನಸ್ಸಲ್ಲಿ ಕರ್ನಾಟಕ ಯಾವ ರೀತಿ ಚೇಂಜ್ ಆಗಬೇಕು ಅಂತ ಅನ್ಸುತ್ತೆ?
ಸಿ, ನಮಗೆ ನಾನು ಅವಲಿಂದ ಹೇಳಿದ್ದೀನಿ ಗೌತಮ್ ತಮ್ಮ, ನಾನು ಇದು ಪ್ರೆಸಿಡೆನ್ಷಿಯಲ್ ಸಿಸ್ಟಮ್ ಅಲ್ಲ, ಇದು ಇದು ಪಾರ್ಲಿಮೆಂಟ್ರಿ ಸಿಸ್ಟಮ್. ಪಾರ್ಲಿಮೆಂಟ್ರಿ ಸಿಸ್ಟಮ್ ಅಂದಾಗ ಒಂದು ವ್ಯಕ್ತಿ, ಅಮೆರಿಕದಲ್ಲಿ ಒಬ್ಬ ಟ್ರಂಪು ಎಕ್ಸಿಕ್ಯೂಟಿವ್ ಆಗಿ ಪ್ರೆಸಿಡೆಂಟ್ ಆಗಿ ಒಂದೇನೋ ಒಂದು ಕಾನೂನು ತರ್ಬೋದು. ಇಲ್ಲಿ ಆ ರೀತಿ ಆಗಲ್ಲ. You must come with the political party must come to power. So first of ನಾನು ಹೇಳಬೇಕು ಅಂದರೆ, ಯಾವ ಪಕ್ಷ ಅಂತೂ ನನಗೆ ಬಂದು ಟಿಕೆಟು ನನಗೂ ಬೇಡ, ಅವರೂ ಕೊಡಲ್ಲ, ಮುಖ್ಯಮಂತ್ರಿನೂ ಮಾಡಲ್ಲ, ಆದ್ರೂ ಕೂಡ ಕೊಟ್ಟರೂ ಕೂಡ ಆ ಪಕ್ಷದವರೇ ನನ್ನನ್ನು ಒಪ್ಪಲ್ಲ. ಸೊ ಅದರಲ್ಲಿ ಸಾಧ್ಯತೆಗಳಿಲ್ಲ. ಬಟ್ ನಾವೇನು ಬದಲಾವಣೆ ಮಾಡ್ಬೋದು ಅಂದರೆ ಎಲ್ಲ ವಿಚಾರಗಳು, ಅದು ಫಾರ್ ಎಕ್ಸಾಂಪಲ್ ಪರಿಸರದ ವಿಚಾರ, ನಮ್ಮ ಪರಿವರ್ತನೆ ಪರಿಸರವಾದ ಬೇಕು. ಭ್ರಷ್ಟಾಚಾರ ಹೆಂಗೆ ಕಿತ್ತಾಕಬೇಕು ಮೇಲಿಂದ, ಟ್ರಿಕಲ್ ಡೌನ್ ಎಕನಾಮಿಕ್ಸ್ ವರ್ಕ್ ಆಗಿಲ್ಲ, ಟ್ರಿಕಲ್ ಡೌನ್ ನಮಗೆ ಆ್ಯಂಟಿ ಕರಪ್ಷನ್ ನಮಗೆ ಬೇಕು, ಶಿಕ್ಷಣ ಆರೋಗ್ಯದ ಸಂಪೂರ್ಣವಾದ ಪರಿವರ್ತನೆ ಬೇಕು, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಸ್ಪೋರ್ಟ್ಸ್ ಜಸ್ಟಿಸ್ ಅನ್ನೋದು ಬೇಕು. ಸ್ಪೋರ್ಟ್ಸನ್ನು ನಮ್ಗೆ ಎಷ್ಟು ಒಂದು ಸ್ಪೋರ್ಟ್ಸ್ ಕಲ್ಚರಲ್ಲಿ ಬೆಳೆಸ್ಬೇಕು. ಮುಖ್ಯಮಂತ್ರಿಯವ್ರು ಹೇಳ್ತಾರೆ, ನಾನು ಇನ್ನೂ ಅವ್ರು ಗೆದ್ದಿರೋರಿಗೆ ಬಹುಮಾನ ಕೊಡ್ತೆ. ಗೆದ್ದಿರೋರ್ಗೆ ದುಡ್ಡು ಬಹುಮಾನ ಕೊಡೋದಲ್ಲ, ನಾವೊಂದು ಆ ದುಡ್ಡನ್ನು ದೊಡ್ಡ ಮಟ್ಟಕ್ಕೆ ಸ್ಪೋರ್ಟ್ಸ್ ಕಲ್ಚರನ್ನು ಬೆಳೆಸ್ಬೇಕು. ಅದನ್ನು ಹೆಂಗೆ ಒಂದು ಸ್ಕೌಟಿಂಗು, ಕೋಚಿಂಗು, ಫೆಸಿಲಿಟೀಸು, ಬರೀ ಕ್ರಿಕೆಟ್ ಆಡೋ ಗಂಡಸರು ಮಾತ್ರ ಅಲ್ಲ, ಮಹಿಳೆಯರ ಕ್ರೀಡೆ, ಕಬಡ್ಡಿ, ವಾಲಿಬಾಲ್, ಎಲ್ಲ ಸ್ಪೋರ್ಟ್ಸು, ವೆಯ್ಟ್ ಲಿಫ್ಟಿಂಗ್, ಇದನ್ನು ಬೆಳೆಸ್ತಾ ಹೋಗ್ಬೇಕು. ಸೊ it's a ನಮಗೆ ಬೇಕಾಗಿರೋದು ಗೌತಮ್ ತಮ್ಮ ಓವರ್ ಆಲ್ ಟ್ರಾನ್ಸ್ಫಾರ್ಮೇಷನ್. ಅದಕ್ಕೆ ಬೇಕಾಗಿರೋ ಮನಸ್ಥಿತಿ ಬೇಕು, ಅದಕ್ಕೆ ಬೇಕಾಗಿರೋ ಪವರ್ ಬೇಕು, ಬಟ್ ಅದಕ್ಕೆ ಬೇಕಾಗಿರೋ ಮನಿನೂ ಬೇಕು. ಆ ಮನಿ ಹೆಂಗೆ ಶ್ರೀಮಂತರು ಸ್ವಲ್ಪ ಜಾಸ್ತಿ, ಒನ್ ಪರ್ಸೆಂಟ್ ಉಳ್ಳವರು ಜಾಸ್ತಿ ಕೊಡಬೇಕು, ವಂಚಿತರು ಜಾಸ್ತಿ ಪಡಿಬೇಕು. ಅದೆಲ್ಲ ಸೇರಿ ಒಂದು ಉತ್ತಮ ಕರ್ನಾಟಕ ಕಟ್ಟೋದು ನಮ್ಮ ಉದ್ದೇಶ.
Thank you.
ರಾಜಕೀಯ ವಿಚಾರದಲ್ಲಿ ಒಂದಷ್ಟು ಸಾಮಾಜಿಕ ವಿಚಾರಗಳ ಬಗ್ಗೆನೂ ಕೂಡ ಮಾತಾಡಿದ್ವಿ. ಈಗ ಸಿನಿಮಾ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾತಾಡೋಣ. ಈಗ ಪ್ರಸ್ತುತವಾಗಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ಕೂಡ ನಮ್ಮ ಆಡಿಯನ್ಸ್ ಪ್ರಶ್ನೆ ಕೇಳೋರಿದ್ದಾರೆ.
ಕೇಳಿ.
ಸರ್ ನಮಸ್ತೆ, I hope you are doing well.
ನಮಸ್ಕಾರ.
And ಈಗ ನಮ್ಮ ಕನ್ನಡ ಸಿನಿಮಾ ಮೇಲೆ ಈಗ ಸಾಕಷ್ಟು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಣ್ಣಿದೆ. ಅಂದ್ರೆ ಯಾವ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಬರ್ತಾ ಇದೆ, ಒಂದು ಉತ್ತುಂಗಕ್ಕೆ ಹೋಗ್ತಾ ಇದೆ ಈಗ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಬೋದು. ಆ, Kantara chapter one ನೋಡಿದ್ರಿ ಅಂತ ಭಾವಿಸ್ತೀನಿ.
ನೋಡಿದೆ ನೋಡಿದೆ.
ಹೇಗ್ ಸರ್, ಹೇಗಿದೆ ನಿಮ್ಮ ಅಭಿಪ್ರಾಯ? ಈ ಹಿಂದೆ ಕಾಂತಾರ ಸಿನಿಮಾ ರಿಲೀಸ್ ಆದಾಗ ನೀವು ಆ, ಭೂತಕೋಲದ ಬಗ್ಗೆ ಒಂದಷ್ಟು ಕಮೆಂಟ್ಸ್ ನ ಕೂಡ ಮಾಡಿದ್ರಿ. ಸೊ Kantara chapter one ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ನನಗೆ ಕಾಂತಾರ ಫಸ್ಟು ಕಾಂತಾರ ಬಂದಿದ್ದು ನನಗೆ ಇಷ್ಟ ಆಯಿತು. Kantara chapter one ಉದ್ದೇಶನೂ ಇಷ್ಟ ಆಯಿತು. ಅದರ ಒಂದು ಒಂದು ಆದಿವಾಸಿ ಬುಡಕಟ್ಟು ದೃಷ್ಟಿಕೋನದಿಂದ ನೋಡಿ ಒಂದು ಪ್ರತಿರೋಧದ ದೃಷ್ಟಿಕೋನದಲ್ಲಿ ತೋರಿಸಿದರೆ ನನಗೆ ಅಫ್ಕೋರ್ಸ್ ನನಗೆ ಇಷ್ಟ ಆಯಿತು.
ಬಟ್ ನಾನು ಯಾವಾಗಲೂ ಹೇಳ್ತೀನಿ, ಸಿನಿಮಾ ರಂಗ ಬೆಳೆಯೋದು ಅಂದರೆ ಒಂದು ಎರಡು ಸಿನಿಮಾಗಳು, ಅದು ಸ್ಟಾರ್ ಬೇಸ್ ಸಿನಿಮಾಗಳು, ಬಿಗ್ ಬಜೆಟ್ ಸಿನಿಮಾಗಳು, ಬ್ಲಾಕ್ ಬಸ್ಟರ್ ಹಿಟ್ ಆಗಿದ ತಕ್ಷಣ ಇಂಡಸ್ಟ್ರಿಗೆ ಬೆಳೆಯಲ್ಲ. ಒಂದು ಸ್ವಲ್ಪ ಹೆಡ್ಲೈನ್ಸ್ ಬರ್ಬೋದು, ಒಂದು ಸ್ವಲ್ಪ ವ್ಯಕ್ತಿಗಳು ಬೆಳಿಬೋದು, ಆ ಪ್ರೊಡಕ್ಷನ್ ಟೀಮು, ಆ ಡೈರೆಕ್ಟ್ರು, ಆ ಹೀರೋ, ಆ ಹೀರೋಯಿನ್, ಇವರೆಲ್ಲ ಸ್ವಲ್ಪ ಬೆಳಿಬೋದು. ಬಟ್ ಒಂದು ಇಂಡಸ್ಟ್ರಿ ಬೆಳಿಬೇಕು ಅಂದರೆ ನಮಗೆ percentage of success must increase. Two thousand twenty ಫೋರ್ನಲ್ಲಿ ಇನ್ನೂರ ಇಪ್ಪತ್ತೇಳು ಸಿನಿಮಾಗಳು ಬಂತು. ಅದರಲ್ಲಿ ಯಶಸ್ವಿ ಆಗಿರೋದೇ ಕೇವಲ ಎಂಟೇ ಎಂಟು ಸಿನಿಮಾಗಳು. ಯಶಸ್ವಿ ಅಂದರೆ ಏನು? ಹಾಕಿದ ದುಡ್ಡು ವಾಪಸ್ ಬರುತ್ತೆ, ಒಂದು ಫೈನಾನ್ಷಿಯಲಿ ಪ್ರೊಡ್ಯೂಸರ್ ಸಕ್ಸಸ್ ಸಕ್ಸಸ್ ಆಗುತ್ತೆ. Eight out of two hundred twenty seven ಅಂದರೆ ಅದು ಮೂರು ಮೂರುವರೆ ಪರ್ಸೆಂಟ್. ಆ ಎಂಟರಲ್ಲೂ ಕೂಡ ಮೋಸ್ಟ್ಲಿ ಸ್ಟಾರ್ ಬೇಸ್ಡ್ ಸಿನಿಮಾಸ್. ಅದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ two and half percent. Unless we increase the success percentage, ಎಂಟು ಬಿಟ್ಟು ಇಪ್ಪತ್ತೆಂಟು ಆಗಬೇಕು, ಮೂವತ್ತೆಂಟು ಆಗಬೇಕು, ಆವಾಗ ನಮಗೆ we have a very strong industry. So ಅದರಲ್ಲಿ ನಮಗೆ ಅಫ್ಕೋರ್ಸ್ ಸಿ ಇವಾಗ ಸೊಸೈಟಿ ಕಂಪೇರ್ ಮಾಡ್ತೀನಿ ನಾನು. ಸೊಸೈಟಿನಲ್ಲಿ ಕೆಲವು ವ್ಯಕ್ತಿಗಳು ಭಾಳ ದುಡ್ಡು ಮಾಡ್ಕೊಂಬಿಟ್ರೆ ಸಮಾಜಕ್ಕೆ ಒಳ್ಳೇದಾ? ಇವಾಗ ಅಂಬಾನಿ, ಅದಾನಿ ಅಂತ ಕೇಳ್ತೀವಿ ನಾವು. ಕೋವಿಡ್ ಟೈಮ್ನಲ್ಲಿ ನಮ್ಮೆಲ್ಲರಿಗೂ ಭಾಳ ಕಷ್ಟ ಆಗ್ತಿದ್ದಾಗ ಅದಾನಿಯವರು ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಡಬಲು ಟ್ರಿಪಲ್ ಆಗ್ತಾಯಿತ್ತು. ಸೊ ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡ್ರೆ ದೇಶಕ್ಕೆ ಒಳ್ಳೇದಾಗತ್ತಾ? ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡು ಅವ್ರಿಗೆ ಒಳ್ಳೇದಾಗತ್ತೆ. ಬಟ್ ದೇಶಕ್ಕೆ ಒಳ್ಳೇದಾಗಬೇಕು ಅಂದರೆ the average per capita benefit ಆಗಬೇಕು. ಸೊ ಅದೇ ರೀತಿ ಸಿನಿಮಾ ರಂಗನೂ ಕೂಡ ಕೆಲವು ಆಲ್ರೆಡಿ ಸ್ಟಾರ್ಸ್ಗೆ ಇನ್ನೂ ಒಂದು ರೀತಿ ಬರೋದಕ್ಕಿಂತ ನಮಗೇನು ಬೇಕು ಅಂದರೆ ಆನ್ ಆವ್ರೇಜ್ ಬಜೆಟ್ ಸಿನಿಮಾ, ಆ ನ್ಯೂ ಕಮರ್ ಸಿನಿಮಾಗೆ success percentage must be increased.
Sir, ಈಗ ನಾವು ನಿಮ್ಮನ್ನ ಆಕ್ಟಿವಿಸ್ಟ್ ಆಗಿ ನೋಡಿದೀವಿ, ಸೊ ಅಂದ್ರೆ ಆ, ಹೋರಾಟಗಾರರಾಗಿ ನೋಡಿದೀವಿ. ನಟ ಚೇತನ್ ಅವರು ಎಲ್ಲಿ ಹೋಗ್ಬಿಟ್ರು ಅಂತ, ಅಂದ್ರೆ ಈಗ ಮತ್ತೆ ಕಮ್ ಬ್ಯಾಕ್ ಮಾಡ್ತಾರಾ, ಸಿನಿಮಾಗಳನ್ನ ಮಾಡ್ತಾರಾ, ಚಿತ್ರರಂಗಕ್ಕೆ ಕೊಡುಗೆ ಕೊಡ್ತಾರಾ ಅನ್ನೋ ಒಂದು ಕುತೂಹಲ ಸಾಕಷ್ಟು ಜನಕ್ಕಿದೆ, ನನ್ಗೂ ಇದೆ. ಸೊ ಇದ್ರ ಮೇಲೆ.
No, it's a ಒಳ್ಳೆ ಪ್ರಶ್ನೆ. ಸಿನಿಮಾ ರಂಗಕ್ಕೆ ಕೊಡುಗೆ ಕೊಡಬೇಕು ಅಂದರೆ ಬರೀ ತೆರೆ ಮೇಲೆ ಕೊಡಬೇಕು ಅಂತ ಅಷ್ಟೇ ಅಲ್ಲ, ತೆರೆ ಹಿಂದೆನೂ ನಾವು ಕೊಡೋದು ಭಾಳ ಜನ ಕೊಟ್ಟಿದ್ದಾರೆ. ನಾವು ಕೂಡ ಅದಕ್ಕೆ ಹೆಂಗೆ ಸಹಾಯ ಮಾಡ್ಬೋದು, ಹೆಂಗೆ ಸಾಧ್ಯ ಮಾಡಿಕೊಡ್ಬೋದು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಫೈರ್ ಸಂಸ್ಥೆಯಿಂದ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಬಟ್ ಅದ್ರ ಜೊತೆ ಆ್ಯಸ್ ಆ್ಯನ್ Actor ಕೂಡ ನನಗೆ ಒಂದೆರಡು ಸಿನಿಮಾ ರೆಡಿ ಆಗ್ತಾಯಿದೆ. ನಂದು ಕೂಡ ಒಂದು ಒಂದು cinema is almost in finishing stages. ಅದು ಕೂಡ ನಾವು ಹೆಂಗೆ ನೆಕ್ಸ್ಟ್ ಇಯರ್, ಅರ್ಲಿ ನೆಕ್ಸ್ಟ್ ಇಯರ್ನ ನಾವು ರಿಲೀಸ್ ಮಾಡ್ಬೋದು ಅಂತ ಪ್ಲ್ಯಾನಿಂಗೆಲ್ಲ ನಡೀತಾ ಇದೆ. ಒಂದು ಹೇಳ್ತೀನಿ, ಸಿನಿಮಾ ಇಂಡಸ್ಟ್ರಿ I ನನಗೆ ಒಂದು ವೇದಿಕೆ ಕೊಟ್ಟಿದೆ. ಅದು ಕೂಡ ನನಗೂ ಕೂಡ ಅಭಿನಯ ಮಾಡೋಕ್ಕೆ ಇಷ್ಟನೇ. ಆದರೆ ಕೊನೆಯದಾಗಿ industry is also a business, ವ್ಯಾಪಾರದ ರಂಗ.
ನನ್ನ ವಿಚಾರಗಳು ಅದ್ರಲ್ಲಿ ಮುಖ್ಯ ಇಲ್ಲ, ಯಾರ ವಿಚಾರಗಳು ಒಂದು ಮುಖ್ಯ ಇಲ್ಲ. ಅಲ್ಲಿ ಹಾಕಿದ ದುಡ್ಡು ವಾಪಸ್ ಬರೋದೇ ಮುಖ್ಯ. ನಮ್ಮ ವಿಚಾರಗಳು ಬಿಟ್ಟು ನನ್ನಿಂದ ಏನಾದರೂ ವ್ಯಾಪಾರ ಆಗತ್ತೆ ಅಂತ ಬಂದರೆ, ನಾನು ಜೈಲಿಗೆ ಹೋಗಲಿ, ಟ್ವೀಟಿಂದ ಬೇರೆ ಬೇರೆ ಕಾರಣಕ್ಕೆ ಜೈಲಿಗೆ ಹೋಗಲಿ, ಅದು ಯಾವುದೂ ಮ್ಯಾಟ್ರ್ ಆಗಲ್ಲ. ಮತ್ತೆ ನನಗೆ ಬೇಕಾದಷ್ಟು ಅವಕಾಶಗಳು ಸಿಗತ್ತೆ. ನಂದು ಏನೇ ಉತ್ತಮ ಅಥವಾ ಉತ್ತಮ ಈ ಥರ ವಿಚಾರಗಳಿದ್ದರೂ ಕೂಡ ವ್ಯಾಪಾರ ಆಗಲ್ಲ ಅಂದರೆ ಆಫರ್ಗಳು ಹಾಗೆ ಕಡಿಮೆ ಆಗ್ತಾ ಬರುತ್ತೆ. So it is based on a business. I ನಾನು ಪ್ರಾಕ್ಟಿಕಲಾಗಿ ನೋಡೋಕೆ ಇಷ್ಟ. ನಾನು ಅಲ್ಲ, ನಾವೆಲ್ಲ ಬಂದು ಭಾಳ ಐಡಿಯಲಿಸ್ಟಿಕ್ಕಾಗಿ ನೋಡ್ತೀವಿ ಸಮಾಜನಂತೂ, ನಾವು ಭಾಳ ಐಡಿಯಲಿಸ್ಟಿಕ್ಕಾಗಿ ನೋಡ್ತೀವಿ. ಬಟ್ ಸಿನಿಮಾ ರಂಗ we look at it in more of it is ಕಲೆ, but it is also a business element. So ನನಗೆ ಮಾಡೋಕ್ಕೆ ಇಷ್ಟ, ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಬಟ್ ಅದ್ರ ಜೊತೆ ಸಮಾಜಕ್ಕೆ ಹೆಂಗೆ ಕೊಡ್ಬೋದು ಅಂತ ಅದನ್ನು ಮುಂದುವರಿಸ್ತಾ ಇದ್ದೀನಿ. ಅದ್ರ ನಡುವೆ ಸಿನಿಮಾದ್ದು ಪ್ಲ್ಯಾನ್ ಮಾಡ್ತೀನಿ ನಾನು, ನೀವು ಹೇಳೋದು ನಿಜ.
ಸೊ ನೀವು ಎಂಟರ್ಟೈನರ್ ಆಗಿರೋದ್ರಿಂದ ಈಗ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಮಟ್ಟದ ರಿಯಾಲಿಟಿ ಶೋ. ಒಂದು ಕೆಲವೊಂದ್ಸಲ ಈಗ ಬಿಗ್ ಬಾಸ್ ಶುರು ಆಗ್ತಿದೆ ಅಂದ್ರೆ ಒಂದ್ ಒಂದೊಂದ್ಸಲ ಸೋಷಿಯಲ್ ಮೀಡಿಯಾ ನಿಮ್ಮ ಹೆಸರು ಕೂಡ ಪ್ರಸ್ತಾಪ ಆಗ್ತಾ ಇರುತ್ತೆ. ಆ, ಮುಂದಿನ ಸೀಸನ್ಗಳಲ್ಲಿ ಅಥವಾ ಇನ್ ಫ್ಯೂಚರ್ ಯಾವಾಗಾದ್ರೂ ಚೇತನ್ ಅವ್ರು ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ಬೋದಾ, ನೋಡ್ಬೋದಾ ಜನರು ಚೇತನ್ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ಅಂತ?
ನನಗೆ ಒಂದು ಎಂಟತ್ತು ವರ್ಷಗಳಿಂದ ಬಿಗ್ ಬಾಸ್ನಲ್ಲೂ ಕೇಳ್ತಾ ಇದ್ದಾರೆ, ಅವರು ಕೇಳಿದ್ದಾರೆ ಕೆಲವರು ಬೇರೆ ಬೇರೆಯವರು. ಬಟ್ ನನಗೆ ಆ ಶೋ ಅಷ್ಟೊಂದು ನನಗೆ ಅಷ್ಟೊಂದು ಕನೆಕ್ಟ್ ಆಗಿಲ್ಲ. ನಾನು ಮಾಮೂಲಿಯಾಗಿ ಪೇಪರ್ ಓದ್ತಾ ಇರ್ತೀನಿ, ನಾನು ನಾನು ಮಾಮೂಲಿಯಾಗಿ ಸಮಾಜದ ವಿಚಾರಗಳು ನನಗೆ ಇನ್ವಾಲ್ವ್ ಆಗ್ತಾ ಇರ್ತೀನಿ. ಸೊ ಆ ವಿಚಾರಗಳಲ್ಲಿ ನಾನು ಜಾಸ್ತಿ ಇನ್ವಾಲ್ವ್ ಆಗಿರೋದ್ರಿಂದ ಒಂದೇ ಕಡೆ ಒಂದೇ ರೂಮ್ನಲ್ಲಿ ಅದು ಕೂಡ ಒಂದು ಫಾರ್ ಫಾರ್ ವ್ಯೂಸ್ಗೋಸ್ಕರ ನನಗೆ ಹೋಗೋದು, is it ethical ideological ರೀಸನ್ಗಿಂತ it is
ಅಂದ್ರೆ ಹೋರಾಟಗಾರರು ಇದ್ದಾರೆ ಅಲ್ವಾ ಬಿಗ್ ಬಾಸ್ ಅಲ್ಲಿ, ಸಾಕಷ್ಟು ಜನ ಹೋಗಿದ್ದಾರೆ ಅಂತ, ನೀವು ಹೋಗ್ತೀರೇನೋ ಅಂತ.
ಇರ್ತಾರೆ ಇರ್ತಾರೆ ಹೋಗಿದ್ದಾರೆ, ಹೋಗಬಾರ್ದು ಅಂತ ಏನಿಲ್ಲ. ಬಟ್ ನಾನು ಬಹುಶಃ ಹೋಗೋನಲ್ಲ. ನನಗೆ it's just it is not something I find so meaningful for me. But ಹಾಗಿದ್ದಾಗ ಬೇರೆಯವ್ರು ಹೋದರೆ ಜನ ಅದಕ್ಕೆ ಎಂಜಾಯ್ ಮಾಡ್ತಾರೆ. ಅಂದರೆ ಹೋರಾಟಗಾರರು ನೀವು ಹೇಳೋದಂಗೆ ಅದು ಬರೀ ಸಿನಿಮಾದವರು ನಟ ನಟಿಯರು ಬಿಟ್ಟು ಹೋರಾಟಗಾರರು ತೊಗೊತಾ ಇರೋದು ಭಾಳ ಒಳ್ಳೆಯದೇ. I am glad they get a different ideas, different ಅವರ ಆಲೋಚನೆಗಳು, ಅವರ ವಿಚಾರಗಳನ್ನು ಕೂಡ ಗುರುತಿಸ್ತಾ ಇರೋದು ಅದು Bigg Boss is credit to Bigg Boss. But ನನಗೆ ಆನ್ ಅ ಪರ್ಸ್ನಲ್ ಲೆವೆಲ್ ನನಗೆ ಅಷ್ಟೊಂದು it doesn't connect. And ನನಗೆ it doesn't ನನಗೆ ನಿಜ ಹೇಳ್ತೀನಿ, ಬಿಗ್ ಬಾಸ್ಗೆ ಹೋಗಿಗಿಂತ ಜೈಲಿಗೆ ಹಾಕಿದ್ರೆ ನಮ್ಮ ಹೋರಾಟಕ್ಕೆ I prefer it. So ಅದನ್ನು ನನ್ನ ನನ್ನ ಆಲೋಚನೆ.
ಓಕೆ, ನನ್ನ ಕೊನೆ ಪ್ರಶ್ನೆ ಸರ್, ಚೇತನ್ ಅವರ ಸೋರ್ಸ್ ಆಫ್ ಇನ್ಕಮ್ ಏನು ಅಂತ?
ಹೇಳಿ. ನನ್ನ ಸೋರ್ಸ್ ಆಫ್ ಇನ್ಕಮ್ಮು ಸಿನಿಮಾದಲ್ಲಿ ಏನೇನು ಮಾಡಿದ್ದೀನೋ ಅದು ನನ್ನ ಪರ್ಸ್ನಲ್ಲಿಗೋಸ್ಕರ, ನನ್ನ ಲೈಫ್ಗೋಸ್ಕರ ನಡೆಯುತ್ತೆ. ನನ್ನದೇ ಆದ ಒಂದು ಸ್ವಂತ ಫ್ಯಾಮ್ಲಿ ಮನೆ ಇದೆ, ಅಲ್ಲೇ ನಾವು ನಡೀತೀವಿ. ನಮ್ಮ ವೈಫು ಅವ್ರದ್ದು she is a manager, ಅವರು ಅವ್ರು ಕೆಲಸ ಮಾಡ್ತಾರೆ. ಆ್ಯಂಡ್ ನನ್ನದೇ ನನ್ನ ಲೈಫಿಗೆ ನನ್ನ ಹತ್ರ ಏನು ಸಿನಿಮಾದಲ್ಲಿ ಮಾಡ್ಕೊಂಡಿದ್ದೀನಿ, ಒಂದು ಸಿನಿಮಾ ಮಾಡಿದ್ರೆ ನನಗೆ ಎರಡು ಮೂರು ವರ್ಷ ಅದಕ್ಕಿಂತ ಜಾಸ್ತಿ ನನಗೆ ದುಡ್ಡು ಬರುತ್ತೆ, ಅದನ್ನು ನಾನು ಫಂಕ್ಷನ್ ಮಾಡ್ತೀನಿ. ಬಟ್ ಸೋಷಲ್ ವರ್ಕಿಗೆ, ಸೇವೆಗೆ ಏನಾದರೂ ಒಂದು ಪೊಲಿಟಿಕಲ್ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು ಅಂದರೆ ಅದರಿಂದ ನಮ್ಮ ಪೇರೆಂಟ್ಸು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಅವರಿಬ್ಬರು ಡಾಕ್ಟರ್ಸ್ ಆಗಿದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಬಟ್ ಅದು ಬಿಟ್ಟು ನಮಗೆ ಹೆಚ್ಚಾಗಿ ಇನ್ನೆಲ್ಲೂ ಕಡೆಯಿಂದ ನನಗೆ ಅಷ್ಟು ಫಂಡ್ಸು ಬಂದಿಲ್ಲ. ನಾನು ಕೇಳೋನಲ್ಲ, ಅವರು ಕೊಡೋರಲ್ಲ ಅನಿಸುತ್ತೆ. ಬಟ್ ನಮ್ಮ ಜಾಸ್ತಿ ಸ್ವಲ್ಪ ಇದೆ ಫ್ಯಾಮ್ಲಿಯಿಂದ, ಜಾಸ್ತಿ ಪಡೆದಿರೋ ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಸೊ ನಾನೇ ಕರ್ನಾಟಕದಿಂದ ನಾವು ನಾವು ಅಮೇರಿಕಕ್ಕೆ ಹೋಗಿ ನಮ್ಮ ನಾನು ಹುಟ್ಟು ಬೆಳೆದಿರ್ಬೋದು, ನಮ್ಮ ತಂದೆ ತಾಯಿ ಅಲ್ಲಿ ಡಾಕ್ಟರ್ಸ್ ಆಗಿರ್ಬೋದು, ನಾವೆಲ್ಲ ಕರ್ನಾಟಕದಲ್ಲೇ ಅವರು ಇಲ್ಲಿ ಎಜುಕೇಷನ್ ಸಿಕ್ಕಿ ಮೆಡಿಕಲ್ ಸ್ಕೂಲ್ ಮಾಡಿ, so we want to give back to Karnataka ಅನ್ನೋ ನಮ್ಮ ಉದ್ದೇಶ.
Thank you sir, thank you so much.
Thank you, thank you.
Sir sir ಹಂಗೇನೆ ನೀವು ಬರೀ ಆ, ಈಗ ಆ, ಇವಾಗಿನ ದಿನಗಳಲ್ಲಿ ಜಾಸ್ತಿ ನೀವು ಹೋರಾಟದಲ್ಲಿ ಕಾಣಿಸ್ಕೊಂತೀರಾ ಅಂದ್ರೆ, ಈಗ ನೆಕ್ಸ್ಟ್ ಎರಡು ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ಅದರಲ್ಲೂ ಏನು ಥೀಮ್ ಬಂದು ಹೋರಾಟ ಇರುತ್ತಾ ಇಲ್ಲ ಎಂಟರ್ಟೈನ್ ಮಾಡ್ಬೇಕಂತ ಇರುತ್ತಾ?
ಹ್ಞೂ ಥೀಮ್ ಕೊಡೋದು, ಅದರಲ್ಲಿರೋ ಒಂದು ಡೈರೆಕ್ಷನ್ ಮಾಡೋದು, ಅದನ್ನು ಕತೆ ಬರೆಯೋದು, ಅದು ಒಂದು ಕಂಪ್ಲೀಟ್ ಆ ಕ್ರಿಯೇಟಿವ್ ಎಲಿಮೆಂಟ್ಸ್ ಮಾಡೋದಲ್ಲ ರೈಟರ್ಸ್, ಡೈರೆಕ್ಟರ್ಸು ಅವರೇ ಅವರು ಅವರ ಒಂದು ಆಲೋಚನೆ ತಕ್ಕಂತೆ ಅವ್ರು ಮಾಡ್ತಾರೆ. ನಾನು ಅದರಲ್ಲಿ ಬರೀ ನೇಣು ತುದಿಯ ಗೊಂಬೆಯಂತೆ ಅವ್ರು ಹೇಳಿದ್ದು ನಾನು ಮಾಡ್ತೀನಿ ಅಷ್ಟೇ. So as an actor I don't have my creativity is limited to my own performance to different levels ಅಷ್ಟೇ. ಬಟ್ ಅದರ ಥೀಮ್ ಆಗಿರ್ಬೋದು, ಅದರ ಕಂಟೆಂಟ್ ಆಗಿರ್ಬೋದು, ಅದು ಡೈರೆಕ್ಟರು ಮತ್ತು ರೈಟರ್ಗೆ ಸೀಮಿತ. ಆ್ಯಂಡ್ ಪ್ರೊಡ್ಯೂಸರ್ ಅದಕ್ಕೆ ಏನು ಅವರು ಅವರು ಅದಕ್ಕೆ ಏನು ಫಂಡಿಂಗ್ ಮಾಡ್ತಾರೆ. ಆ್ಯಂಡ್ ಇವೆರಡು ಕತೆ ಅಪ್ಪಟ ಕಮರ್ಷಿಯಲ್ ಸಿನಿಮಾಗಳು. ಅಪ್ ಹೋರಾಟ ಇಲ್ಲ.
ಹೋರಾಟ ಏನು?
ಹೋರಾಟ ಅನ್ನೋದು ಹೆಂಗೆ ವ್ಯಾಖ್ಯಾನಿಸ್ತೀರ ಅನ್ನೋದು ಬರುತ್ತೆ. ಅವ್ರ ಲೈಫಲ್ಲಿ ಪರ್ಸ್ನಲ್ ಒಂದು ರೀತಿ ಆ ಫೈಟೇ ಒಂದು ಹೋರಾಟ ಇರುತ್ತೆ. ಬಟ್ ಸಮಾಜದ ಸಮಸ್ಯೆಗಳ ಬಗ್ಗೆ ಹೋರಾಟ ಅಲ್ಲ. It is more of a commercial, out and out commercial ಅನ್ನೋ ರೀತಿಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕತೆ, ಒಂದು ಎಂಟರ್ಟೈನಿಂಗ್ ಕತೆ, ಒಂದು ಮನೋರಂಜನೆ ಸಿಗೋ ಕತೆ, ಮತ್ತು ಒಂದು ಚೆನ್ನಾಗಿದೆ. ಎರಡು ಕತೆನೂ ಭಾಳ ಚೆನ್ನಾಗಿದೆ. ಆ್ಯಂಡ್ ನನಗೂ ಕೂಡ ಒಳ್ಳೆ ಪಾತ್ರ ಸಿಕ್ಕಿದೆ as the lead protagonist. But ಅದ್ರ ಜೊತೆ ಹೋರಾಟ ಅದು ನಂದು, ಅದು ನನ್ನ ವಿಚಾರಗಳು, ನನ್ನ ಆಲೋಚನೆಗಳು. ಇದರಲ್ಲಿ ಡೈರೆಕ್ಟರು ಮತ್ತು ರೈಟರ್ಸನ್ನ ಕನಸು ತಕ್ಕಂತೆ ನಾನು ಮಾಡೋದಷ್ಟೆ.
ಓಕೆ ಸರ್, ಇವಾಗ ಕನ್ನಡದ ಹೋರಾಟದ ವಿಷಯದಲ್ಲಿ ನಾರ್ಮಲ್ ಆಗಿ ನೀವು ಒಂದಷ್ಟು ಸಲ ಆ, ಅಂದ್ರೆ ಕೆಲವು ಬಾರಿಗಳು ಅಂದ್ರೆ ಮ್ಯಾಕ್ಸಿಮಮ್ ನೀವು ಧ್ವನಿ ಎತ್ತಿರ್ತೀರ. ಸೊ ಇವಾಗ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ನಟರುಗಳು ಈ ಕನ್ನಡ ವಿಷಯ ಅಂತ ಬಂದಾಗ ಒಗ್ಗಟ್ಟಿದೆ ಅನ್ಸುತ್ತಾ ಇಲ್ಲ ಅಂತ ಅನ್ಸುತ್ತಾ?
ಸಿ ಒಗ್ಗಟ್ಟಿರಬೇಕು ಅಂದರೆ ತಮ್ಮ, ನಮಗೆ ಐಡಿಯಾಲಜಿಕಲ್ ಒಗ್ಗಟ್ಟೆ ನಿಜವಾದ ಒಗ್ಗಟ್ಟು. ಸಿನಿಮಾ ರಂಗ ಅಂದಾಗ ನಾವೆಲ್ಲ ಒಂದು ಸಿನಿಮಾ ಕೆಲಸ ಮಾಡ್ತಾ ಇರ್ತೀವಿ ಅಥವಾ ಸಿನಿಮಾ ರಂಗಕ್ಕೆ ಕೆಲಸ ಮಾಡ್ತಾ ಇರ್ತೀವಿ, ವೃತ್ತಿಯ ಕೆಲಸ ಮಾಡ್ತಾ ಇರ್ತೀವಿ. ಬಟ್ ಎಲ್ಲರೂ ಒಂದೇ ಥರ ಸೈದ್ಧಾಂತಿಕ ನೆಲೆಗಟ್ಟಿರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಇವಾಗ ನೀವು ಒಂದು ಕಂಪನಿಗೆ ಹೋಗ್ತೀರಾ, ಆ ಕಂಪನಿನಲ್ಲಿ ನಿಮಗೆ ಎಲ್ಲರೂ ಒಂದು ರೀತಿ ಜೊತೆಗೆ ನೀವು ಕೆಲಸ ಮಾಡ್ತಿರ್ತೀರ for the company as a day to work. But ನೀವೆಲ್ಲ ವೋಟ್ ಹಾಕಿದಾಗ ಅಥವಾ ಯಾವುದೋ ಒಂದು ಇಶ್ಯೂ ಬಂದಾಗ ನೀವೆಲ್ಲ ಬೇರೆ ಬೇರೆ ನಿಲುವು ಎತ್ ಇಟ್ಕೊತೀರಾ ಅಲ್ವಾ? ಸೊ ಅದೇ ರೀತಿ this is a work environment. It's definitely we all work hopefully for the benefit of the film industry. ಆದರೆ ಸಮಾಜದ ವಿಚಾರಗಳು ಬಂದಾಗ, ಒಂದು ಇಶ್ಯೂಗಳು ಬಂದಾಗ, ಪೊಲಿಟಿಕಲ್ ವಿಚಾರ ಬಂದಾಗ ಸೈದ್ಧಾಂತಿಕ ನೆಲೆಗಟ್ಟು ಬೇರೆ ಬೇರೆ ಇದ್ದೇ ಇರುತ್ತೆ. ಸೊ ಒಗ್ಗಟ್ಟು ಅನ್ನೋದು for the benefit of films definitely, for the benefit of society ಬೇರೆ ಬೇರೆದಿದ್ದೇ ಇರುತ್ತೆ. Thank you.
Sir, ಕೊನೆಯದಾಗಿ ಇದುವರೆಗೂ ಒಂದಷ್ಟು ಸೀರಿಯಸ್ ಟಾಪಿಕ್ಸ್, ಇಶ್ಯೂಸ್ ಬಗ್ಗೆನೇ ಮಾತಾಡಿದ್ವಿ. ಸ್ವಲ್ಪ ಫನ್ನಿ ಅಂತ ಅನ್ಸ್ಬೋದು ನಿಮಗೆ, ನೀವು ಕೂಡ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ.
ಹೇಳಿ. ಹಾಂ
ನಿಮ್ಮದೇ ಸಿನಿಮಾ, ಅದರಲ್ಲಿ ಒಂದು ಸಾಂಗ್ ತುಂಬ ಫೇಮಸ್ ಆಗಿತ್ತು, ಈಗಲಿಗೂ ತುಂಬ ಮಂದಿಗೆ ಅದು ಫೇವ್ರೆಟ್ ಸಾಂಗೆ, ಹೂವಿನ ಬಾಣದಂತೆ.
ಹಾಂ ಮೇಡಮ್ ಮೇಡಮ್
ಒಂದು ಹುಡುಗಿ ಅದನ್ನು ಹೇಳಿದ್ದು, ಅದು ಫೇಮಸ್ ಆಗಿದ್ದು, ಅದು ನೋಡಿದ ಮೇಲೆ ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಅಫ್ಕೋರ್ಸ್ ಅದು ನನಗೆ ಖುಷಿನೂ ಆಯಿತು, ಒಂಥರ ಆಶ್ಚರ್ಯನೂ ಆಯಿತು. ಅಷ್ಟೊಂದು ಪಾಪ್ಯುಲರ್ ಇವಾಗ ಆಫ್ಟರ್ ಹದಿನೇಳು ವರ್ಷ ಆದಮೇಲೆ ಅಷ್ಟೊಂದು ಪಾಪ್ಯುಲರ್ ಆಗಿರೋದು.
ಹ್ಞೂ
ಬಟ್ ಅದು ನಮ್ಗೆ ಸಂತೋಷ ಆಯಿತು. ಹಾಡು ಭಾಳ ಚೆನ್ನಾಗಿದೆ.
ಹ್ಞೂ
ಆ ಸಿನಿಮಾದ ಹಾಡುಗಳು, ಬಿರುಗಾಳಿ ಸಾಂಗ್ಸ್ಗಳು, ಎಲ್ಲ ಸಾಂಗ್ಸ್ಗಳು ಭಾಳ ಚೆನ್ನಾಗಿ ಮಾಡಿದರು ಅರ್ಜುನ್ ಅವರು. ಆ್ಯಂಡ್ ಸಾಹಿತ್ಯ ಅದಕ್ಕೆ ಜಯಂತ್ ಕಾಯ್ಕಿಣಿಯವ್ರು ಬರೆದಿದ್ರು. ಅವೆಲ್ಲ ಭಾಳ ಚೆನ್ನಾಗಿ ನಾವು ಅದನ್ನು ಮಲೇಷ್ಯಾನಲ್ಲಿ ಶೂಟ್ ಮಾಡಿದರು, ಅದು ಅದು ಮಾಡಿದ್ವಿ. ಅವಾಗ ನನಗೆ ಆ ಸಿನಿಮಾ ಹಾಡುಗಳು, ಆ ಹಾಡು ಒಂದು ಸ್ವಲ್ಪ ಕ್ರೇಜ್ ಆದಾಗ ನನಗೆ ಹಳೆ ನೆನಪೇ ನನಗೆ ಶುರುವಾಯಿತು. ಬಟ್ it's ಒಳ್ಳೆ ಹಾಡು, ಒಳ್ಳೆ ಮೆಲಡಿ. ಅದಕ್ಕೆ ಒಂದು ಸಿನಿಮಾ ಓಡೋ ಟೈಮ್ನಲ್ಲೋ ಅಥವಾ ಒಂದು ವರ್ಷದಲ್ಲೋ ಅಂತ ಹೇಳೋಕ್ಕಾಗಲ್ಲ, it's timeless ಅನ್ನೋದು ನಮ್ಗೆ ಗೊತ್ತಾಗುತ್ತೆ. So the it's a good song and ನಮಗೆ ಅದು ಇವೆಲ್ಲ ಜನ ಇಷ್ಟಪಟ್ಟಿರೋದು ಖುಷಿನೇ.
ಅಲ್ಲ, ಅದು ವೈರಲ್ ಆಗಿರೋ ವಿಡಿಯೋ ಬಗ್ಗೆ, ಜೊತೆಗೆ ಅದಾದ್ಮೇಲೆ ಆದಂಥ ಚೇಂಜಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪರ ವಿರೋಧದ ಚರ್ಚೆಗಳು, ಒಪಿನಿಯನ್ ಬರೋದಕ್ಕೆ ಶುರುವಾದ್ವು. ಹೇಗಂತಂದ್ರೆ, ಎಲ್ಲರೂ ಗುಡ್ ಅಂತ ಹೇಳಿದ್ರು, ಓಕೆ ಆ ಹುಡುಗಿ ಏನೋ ಫನ್ಗೆ ಹೇಳಿದ್ದಾರೆ, ಅದೇ ವೈರಲ್ ಆಯ್ತಲ್ಲ ಅಂತ.
ಹೇಳಿ. ಹಾಂ,
ಬಟ್ ಜನಕ್ಕೊಂದು ಕನ್ಫ್ಯೂಷನ್ ಅಂದ್ರೇನು, ಜನ ಯಾವುದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತಿದ್ದಾರೆ, ಯಾವುದನ್ನ ವೈರಲ್ ಮಾಡ್ತಿದ್ದಾರೆ ಅನ್ನೋ ವಿಷಯಕ್ಕೆ ಬರೋದಾದ್ರೆ, ಒಂದಷ್ಟು ಸೀರಿಯಸ್ನೆಸ್ ಅಂತಾನೆ ಹೇಳೋದಾದ್ರೆ, ಆ ಹುಡುಗಿನ ಎಲ್ಲೋ ಒಂದು ಯಾವುದೋ ಶೋರೂಮ್ ಓಪನ್ ಮಾಡಬೇಕು ಅಂದ್ರೆ ಟೇಪ್ ಕಟಿಂಗ್ ಮಾಡೋದಕ್ಕೆಲ್ಲ ಕರೆದ್ರು, ಹಿಂಗೆ ವೈರಲ್ ಆಗ್ತಾ ಹೋಯ್ತು. ಸೊ ಜನರಿಗೆ ಒಂದು ಕನ್ಫ್ಯೂಷನ್, ಏನಪ್ಪ ವೈರಲ್ ಆಗಬೇಕು ಅಂದ್ರೆ ಹೇಗೆಗೋ ಹಾಡ್ಬಿಟ್ರು ವೈರಲ್ ಆಗುತ್ತಾ, ಯಾವ್ದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಬೇಕು ಅನ್ನೋ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ಸಲ್ವಾ?
ಪ್ರತಿಯೊಂದು ನಾವು ನೋಡೋದು ಪ್ರತಿಯೊಂದು ಲಾಜಿಕಲ್ ಆಗಿ, ನೀವು ಕೇಳಿರೋ ಪ್ರಶ್ ಪ್ರಶ್ನೆಗಳು ಪ್ರತಿಯೊಂದು ಲಾಜಿಕಲ್ ಆಗಿ.
ಹ್ಮ್
ಆದರೆ ಕೆಲವು ವಿಚಾರಗಳು ಆಶ್ಚರ್ಯವಾಗಿ ಒಂದು ಇಲ್ಲಾಜಿಕಲ್ ಆಗು ಕೂಡ ನಡೆದ ಸಾಧ್ಯತೆಗಳಿದೆ.
ಹ್ಮ್
ಅವರು ಆ ಹುಡುಗಿ ಹಾಡಿರೋದು ಭಾಳ ಒಂದು ಅವ್ರ ಫ್ರೆಂಡ್ಸನ್ನು ನಗ್ಸೋಕ್ಕೆ, ಒಂದು ಖುಷಿ ಪಡೋಕ್ಕೆ ಅಂತ ಅವರು ಬಹುಶಃ ಇಷ್ಟು ಮಟ್ಟಿಗೆ ವೈರಲ್ ಆಗುತ್ತೆ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ಹ್ಮ್
I mean certain things are inexplainable, but ಒಂದಂತೂ ನಿಜ, ಇದಾದ ಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಹಾಡೋದು ನಾವು ನೋಡಿದ್ದೀವಿ. ಮತ್ತು ಅದನ್ನು ನಮ್ಮ ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ.
ಸಿನಿಮಾದಲ್ಲಿ ಹೇಗಿತ್ತು ಹಾಡು ಹಾಗೆ ಹೇಳ್ತಾ ಇಲ್ಲ ಎಲ್ರೂ. ಈ ಹುಡುಗಿ ಯಾವ ರೀತಿಯಾಗಿ ಹೇಳಿದ್ಲು ಅದೇ ತರ ಹಾಡು ಹೇಳ್ತಿದ್ದಾರೆ ಎಲ್ರು.
ಕರೆಕ್ಟು. ನಮಗೆ ಇಂಪ್ರೊವೈಸೇಷನ್ ಅಂತ ಕರಿತೀವಿ.
ಹ್ಮ್
ಇಂಪ್ರೂವಿಂಗ್ ಬೇರೆ, ಇಂಪ್ರೊವೈಸೇಷನ್ ಬೇರೆ. ಇಂಪ್ರೂವಿಂಗ್ ಅಂದರೆ ಅದನ್ನು ಉತ್ತಮಗೊಳಿಸೋದು, ಇಂಪ್ರೊವೈಸೇಷನ್ ಅಂದರೆ ಎಲ್ಲೋ ಒಂದು ಕಡೆ ನಮ್ಮದೇ ರೀತಿನಲ್ಲಿ ಅದನ್ನು ತರೋದು.
ಹ್ಮ್
ಸೊ ಆ ನಮ್ಮದೇ ರೀತಿನಲ್ಲಿ ಇಂಪ್ರೊವೈಸ್ ಮಾಡೋಕ್ಕೆ ಆರ್ಟಲ್ಲಿ ಯಾವಾಗಲೂ ಸಾಧ್ಯ ಇದೆ. ಸಿ, ಇವಾಗ ನಮಗೆ ನೀವು ಒಂದು ಹಾಡನ್ನು ಹದಿನೇಳು ವರ್ಷದ ಹಿಂದೆ, ಹದಿನೆಂಟು ವರ್ಷದ ಹಿಂದೆ ಬಂದಿರೋ ಹಾಡು ಇವಾಗ ಅವ್ರದ್ದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆ ಹುಡುಗಿ ಹಾಡಿರೋ ಹುಡುಗಿ ಸಿನಿಮಾ ರಿಲೀಸ್ ಆದಾಗ ಹುಟ್ಟಿದ್ರೋ ಅಥವಾ ಅದಾದಮೇಲೆ ಚಿಕ್ಕ ಮಗುನೋ ನನಗೆ ಗೊತ್ತಿಲ್ಲ, ಇದು ಅದು ಒಂದು ರೀತಿ ಇರ್ಬೋದು.
ಹ್ಮ್ ಹ್ಮ್
But she has improvised in own way. ನಾವು ಕೂಡ ನಮ್ಮ ಸಿದ್ ಕನೆಕ್ಟೆಡ್ ಟು ಪಾಲಿಟಿಕ್ಸು, ನಮಗೆ ಯಾರು ಯಾರು ನಮಗೆ ಸ್ಫೂರ್ತಿಯಾಗಿದ್ದಾರೋ, ಯಾರು ನಮ್ಮ ಮಾರ್ಗದರ್ಶಕರೋ, ನಮ್ಮ ವಿಚಾರಗಳು ಬುದ್ಧ, ಬಸವ, ಅಂಬೇಡ್ಕರ್ ಅಂತೀವಿ, ಅದನ್ನು ಕೂಡ ಆಧುನಿಕತೆಗೆ ನಾವು ಅದನ್ನು ತರೋ ರೀತಿಯಲ್ಲಿ ನಾವು ಅದನ್ನು ಕಂಟೆಕ್ಚುಲೈಸ್ ಮಾಡಬೇಕು. ಆ ಕಂಟೆಕ್ಚುಲೈಸ್ ಮಾಡಿದ ತಕ್ಷಣ ವೈರಲ್ ಆಗತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
But we have to bring these things, these ideas, these people to the present. ಯಾವ್ದು ಗೊತ್ತಾ ಸುಲಭ ಪ್ರತಿಮಾ ಅವರೇ? ಅವರು ಒಂದು ಸ್ಟ್ಯಾಚು ಮಾಡೋದು ಸುಲಭ, ಒಂದು ಫೋಟೋ ಹಾಕೋದು ಸುಲಭ, ಫೋಟೋ ಹಾಕ್ಬೋದು, ಒಂದು ಪುಷ್ಪ ಅರ್ಚನೆ ಮಾಡೋದು ಸುಲಭ. ಅವರ ವಿಚಾರಗಳನ್ನು ಆಧುನಿಕ ಸಮಾಜಕ್ಕೆ ತಂದು ನಮ್ಮದೇ ರೀತಿಯಲ್ಲಿ ಅದನ್ನು ಜನರ ಮುಂದೆ ಇಡೋದು ಭಾಳ ಕಷ್ಟ. ಸೊ ಅದನ್ನು ನಾವು ಮಾಡ್ತಾ ಹೋಗಬೇಕು. ಜನರಿಗೆ ಇಷ್ಟ ಆದರೆ ಹೇಗೆ ಆ ಒಂದು ಹಾಡನ್ನೋದು ಇಷ್ಟ ಆಯಿತೋ, ನಮ್ಮ ವಿಚಾರಗಳು ಇಷ್ಟ ಆದರೆ ಅದು ಭಾಳ ಸಂತೋಷ.
ಹ್ಮ್ ನೀವು ಟ್ರೈ ಮಾಡಿದ್ರ ಏನಾದ್ರು ಆ ಹಾಡು ಆ ಥರ ಹೇಳಿ ಆಗಿ ವೈರಲ್ ಆದ್ಮೇಲೆ ನೀವು ಅದೇ ಥರ ಧಾಟಿಯಲ್ಲಿ ಹೇಳೋದಕ್ಕೆ ಏನಾದ್ರು ಟ್ರೈ ಮಾಡಿದ್ರಾ?
ನಾನು ಇನ್ನು ನನಗೆ ಆ ಥರ ಹೇಳೋಕ್ಕೆ ಖಂಡಿತ ಆಗಲ್ಲ. ಆ್ಯಂಡ್ ಅವರು ಕೂಡ ಅದು ಇವಾಗ ಎಷ್ಟೋ ಒಂದು ಇದೆಲ್ಲ ನೋಡ್ತಾ ಇದ್ದೆ, ಬೇರೆ ಬೇರೆ ಕನ್ನಡದ ಒಂದು ಸಾಂಸ್ಕೃತಿಕ ರೀತಿಯಲ್ಲೂ ಕೂಡ ಅದನ್ನೆಲ್ಲ ಬಳಸ್ತಾ ಇದ್ರು ಆ ಹಾಡನ್ನು.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ I I find it it's it's amusing, it's also ನಮಗೆ ಸಂತೋಷನೂ ಸಿಗುತ್ತೆ. I am glad.
Okay Chetan ಅವರೇ, ಬಹಳ ಹೊತ್ತಾಯ್ತು. ತುಂಬಾ ವಿಚಾರಗಳ ಬಗ್ಗೆ ಮುಕ್ತವಾಗಿ ಆಡಿಯನ್ಸ್ ಏನೇ ಪ್ರಶ್ನೆ ಕೇಳಿದ್ರು ಎಸ್ ಅದಕ್ಕೆಲ್ಲ ಉತ್ತರ ಕೊಡ್ತಾ ನಮ್ಮ ಒಂದಷ್ಟು ಕನ್ಫ್ಯೂಷನ್ಸ್ ಏನಿತ್ತು ನಿಮ್ಮ ಬಗ್ಗೆ, ನಿಲುವುಗಳ ಬಗ್ಗೆ, ಜೊತೆಗೆ ಸದ್ಯದ ಸ್ಥಿತಿಗತಿಗಳು, ವಿದ್ಯಮಾನಗಳ ಬಗ್ಗೆ, ಪ್ರತಿಯೊಂದು ವಿಚಾರದ ಬಗ್ಗೆ ಮುಕ್ತವಾಗಿ ನಮ್ಮ ಜೊತೆ ಮಾತನಾಡಿದ್ರಿ.
ಭಾಳ ಒಳ್ಳೆ ಪ್ರಶ್ನೆಗಳು ಕೇಳಿದ್ರು ಆಡಿಯನ್ಸು.
Thank you so much.
Thank you Pratima ಅವರೇ, ನೀವು ಕೂಡ ಭಾಳ ಚೆನ್ನಾಗಿ ಪ್ರಶ್ನೆ ಕೇಳಿದ್ರಿ. ಆ್ಯಂಡ್ ನಮಗೆ ಒಳ್ಳೆ ಪ್ರಶ್ನೆಗಳಿದ್ದರೆ ಮಾತ್ರ ಒಳ್ಳೆ ಉತ್ತರಗಳು ಬರೋ ಸಾಧ್ಯತೆಗಳಿದೆ.
Thank you. Okay,
and ಒನ್ ಇಂಡಿಯಾನೂ ಕೂಡ ನಿಮ್ಮ ಒಳ್ಳೆ ಜರ್ನಲಿಸಮು, ಒಳ್ಳೆ ಮೀಡಿಯಾ ಮುಂದುವರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
thanks again.
Thank you.